ಬಿಜೆಪಿ ಜೆಡಿಎಸ್ ದೋಸ್ತಿ ಪಡೆಯಲ್ಲಿ ಚನ್ನಪಟ್ಟಣ ಬೈ ಎಲೆಕ್ಷನ್ ಗುದ್ದಾಟ ಜೋರಾಗ್ತಾ ಇದೆ. ರಾಜ್ಯ ರಾಜಕಾರಣದಿಂದ ದೆಹಲಿಯಲ್ಲೂ ಕೂಡ ಮಿತ್ರ ಪಡೆ ಇಡೀ ರಾತ್ರಿ ಬಿಸಿ ಬಿಸಿ ಚರ್ಚೆ ಮಾಡಿದ್ದಾರೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ದೋಸ್ತಿ ಪಡೆಯಲ್ಲಿ ಜೋರಾಯ್ತು ಚನ್ನಪಟ್ಟಣ ಕುಸ್ತಿ. ಕಮಲ ದಳ ಮಧ್ಯೆ ಈಗ ತಾರಕಕ್ಕೇರಿದೆ ಬೈ ಎಲೆಕ್ಷನ್ ಬಡಿದಾಟ. ದೆಹಲಿಯಲ್ಲಿ ರಾತ್ರಿ ಇಡೀ ಮೈತ್ರಿ ಬಿಸಿ ಬಿಸಿ ಚರ್ಚೆಯನ್ನ ಮಾಡಿದ್ದಾರೆ. ಸಭೆಯಲ್ಲಿ ಸಂಧಾನ ಸೂತ್ರದ ಮೊರೆ ಹೋಗಿದ್ದಾರೆ ಬಿಜೆಪಿ ನಾಯಕರು. ಇನ್ನು ಎಚ್ಡಿಕೆನ ಡಿಸ್ಟರ್ಬ್ ಮಾಡದಂತೆ ಸೂತ್ರವನ್ನ ರಚಿಸಿದ್ದಾರೆ ಬಿಜೆಪಿ. ಸಂಧಾನ ಸೂತ್ರದ ಅನ್ವಯ ಅಭ್ಯರ್ಥಿ ಫೈನಲ್ ಆಗ್ತಾರೆ, ಟಿಕೆಟ್ ಫೈನಲ್ ಮಾಡ್ತಾರೆ. ಟಿಕೆಟ್ ವಾರ್ಗೆ ಫುಲ್ ಸ್ಟಾಪ್ ಅನ್ನ ನೀಡ್ಲಿಕ್ಕೆ ಪಂಚಸೂತ್ರದ ಮೊರೆ ಹೋಗಿದ್ದಾರೆ. ಗೊಂದಲ ಮೂಡದಂತೆ ಪಂಚ ಮಂತ್ರ ತಂತ್ರವನ್ನ ಹೆಣೆತಿದ್ದಾರೆ. hd kumaraswamy ಅವರು ಕೇಂದ್ರ ಮಂತ್ರಿ ಆಗ್ತಿದ್ದಂತೆ ಚನ್ನಪಟ್ಟಣ ಕ್ಷೇತ್ರ ತೆರವಾಗತ್ತೆ. ಇನ್ನು ಚನ್ನಪಟ್ಟಣ ಬೈ ಎಲೆಕ್ಷನ್ ವಿಚಾರ ಬಂದಾಗ ಯಾವ ಅಭ್ಯರ್ಥಿಯನ್ನ ಕಣಕ್ಕಿಳಿಬೇಕೆನ್ನುವಂತಹ ಟಿಕೆಟ್ ವಾರ್ ಶುರು ಆಗಿದೆ. ಈ ಟಿಕೆಟ್ ವಾರ್ಗೆ ಒಂದು ಫುಲ್ ಸ್ಟಾಪ್ ಅನ್ನ ನೀಡಬೇಕು ಅಂತ ಈಗ ಮೈತ್ರಿ ಪಡೆ ದೆಹಲಿಯಲ್ಲಿ ಮೀಟಿಂಗ್ ಮಾಡಿದ್ದಾರೆ. ಈಗ ಕೊನೆಯದಾಗಿ ಹೋಗಿದ್ದೆ ಪಂಚಸೂತ್ರದ ಮೊರೆ. ಹಾಗಾದ್ರೆ ಆ ಪಂಚಸೂತ್ರ ಏನು, ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ಪಂಚ ಮಂತ್ರ ತಂತ್ರ ಸೂತ್ರ. ಸೂತ್ರ ಒಂದು, ಬಿಜೆಪಿಯಿಂದ ಯೋಗೇಶ್ವರ್ಗೆ ಟಿಕೆಟ್. ಚನ್ನಪಟ್ಟಣದ ಉಪಚುನಾವಣೆಗೆ ಬಿಜೆಪಿಯಿಂದ ಯೋಗೇಶ್ವರ್ನ ಕಣಕ್ಕೆ ಇಳಿಸೋದು. ಸೂತ್ರ ಎರಡು, ಜೆಡಿಎಸ್ ಅಭ್ಯರ್ಥಿಯಾಗಿ ಸಿಪಿವೈ ಸ್ಪರ್ಧೆ. ಎರಡನೇ ಸೂತ್ರದ ಅನ್ವಯ ಜೆಡಿಎಸ್ ಅಭ್ಯರ್ಥಿಯಾಗಿ ಸಿಪಿವೈ ಸ್ಪರ್ಧೆ ಮಾಡ್ತಾರೆ. ಸೂತ್ರ ಮೂರು, ಬಿಜೆಪಿ ಜೆಡಿಎಸ್ ಒಮ್ಮತ ಅಭ್ಯರ್ಥಿ ಕಣಕ್ಕೆ. ಮೈತ್ರಿ ಪಡೆಯಿಂದ ಬಿಜೆಪಿ ಜೆಡಿಎಸ್ ಒಮ್ಮತವಾಗಿ ಅಭ್ಯರ್ಥಿಯನ್ನ ಅಖಾಡಕ್ಕೆ ಇಳಿಸ್ತಾರೆ. ಸೂತ್ರ ನಾಲ್ಕು, ಬಿಜೆಪಿಯಿಂದ ಜೆಡಿಎಸ್ ಅಭ್ಯರ್ಥಿ ಅಖಾಡಕ್ಕೆ. ನಾಲ್ಕನೇ ಸೂತ್ರದ ಅನ್ವಯ ಬಿಜೆಪಿಯಿಂದ ಜೆಡಿಎಸ್ ಅಭ್ಯರ್ಥಿ ಚನ್ನಪಟ್ಟಣ ಉಪಚುನಾವಣೆಯ ಅಖಾಡದಲ್ಲಿ ಧುಮುಕುತ್ತಾರೆ.
ಸೂತ್ರ ಐದು, ಪಂಚ ಮಂತ್ರ ತಂತ್ರದ ಸೂತ್ರದ ಅನ್ವಯ ಎಚ್ ಡಿ ಡಿ ಮತ್ತು ಮೋದಿ ನಿರ್ಧಾರಕ್ಕೆ ಯಾವ ಅಭ್ಯರ್ಥಿಯನ್ನ ಬೈ ಎಲೆಕ್ಷನ್ನ ಅಖಾಡದಕ್ಕೆ ಇಳಿಸಬೇಕು ಅನ್ನೋದನ್ನ ನಿರ್ಧಾರ ಆಗುತ್ತೆ. ಈ ರೀತಿಯಾಗಿ ಪಂಚಸೂತ್ರವನ್ನ ಹೆಣೆಯಲಾಗಿದೆ. ಒಂದು ಕಡೆಯಲ್ಲಿ ಯೋಗೇಶ್ವರ್ಗೆ ಬಿಜೆಪಿಯಿಂದ ಟಿಕೆಟ್ ಕೊಡಬೇಕು ಅಥವಾ ಜೆಡಿಎಸ್ ಅಭ್ಯರ್ಥಿಯಾಗಿನೇ ಸಿಪಿಐನ ಅಖಾಡಕ್ಕೆ ಇಳಿಸಬೇಕು, ಇಲ್ಲ ಗೊಂದಲಗಳಾಗಬಾರದು ಎನ್ನುವಂತ ನಿಟ್ಟಿನಲ್ಲಿ ಮೋದಿ ಮತ್ತು ಎಚ್ ಡಿ ಡಿ ಅವರೇ ನಿರ್ಧಾರವನ್ನ ಮಾಡಬೇಕು. ಅದರ ನಡುವೆ ಒಮ್ಮತದಿಂದ ದೋಸ್ತಿ ಪಡೆ ತಮ್ಮ ಅಭ್ಯರ್ಥಿಯನ್ನ ಕಣಕ್ಕಿಳಿಬೇಕು. ಈ ರೀತಿಯಾಗಿ ಪಂಚಸೂತ್ರವನ್ನ ಹೆಣೆದಿದ್ದಾರೆ. ಯಾವ ಮಟ್ಟಕ್ಕೆ ಹೋಗುತ್ತೆ, ಟಿಕೆಟ್ ಯಾರು ಪಾಲಾಗುತ್ತೆ? ಒಟ್ಟಲ್ಲಿ ಈಗ ದೋಸ್ತಿ ಪಡೆಯಲ್ಲಿ ಚನ್ನಪಟ್ಟಣ ಬೈ ಎಲೆಕ್ಷನ್ ಗುದ್ದಾಟ ಅಂತೂ ಭಾರೀ ಸದ್ದು ಮಾಡ್ತಾ ಇದೆ.